karnataka ಸರ್ಕಾರ ರೈತರಿಗೆ ಯಾವುದೇ ರೀತಿಯ ರಸ್ತೆಯಾಗಲಿ ಮತ್ತು ಇನ್ನೊಂದು ಯಾವುದೇ ಆಗಲಿ ತೊಂದರೆ ಆಗಬಾರದೆಂದು ಸಾಕಷ್ಟು ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಸರ್ಕಾರ ನಿಂತಿದೆ. ಅಂಥದ್ರಲ್ಲಿ ಇಲ್ಲೊಂದು ರಸ್ತೆಯ ಕುರಿತು ಒಂದು ವರದಿ ಇದೆ, ನೋಡಿಕೊಂಡು ಬರೋಣ ಬನ್ನಿ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಕನಸಗೇರಿ ಗ್ರಾಮದ ಸರ್ವೆ ನಂಬರ್ 113/3ರಲ್ಲಿ 113/8 ಸರ್ವೆ ನಂಬರ್ 113/7 ಈ ಎಲ್ಲ ಸರ್ವೆ ನಂಬರ್ ಜಮೀನುಗಳಿಗೆ ತಿರುಗಾಡಲು ಸರ್ಕಾರಿ ಗೈರಾನ್ ರಸ್ತೆಯನ್ನ ಉಪಯೋಗಿಸಿಕೊಳ್ಳುತ್ತಿದ್ದರು. ಈಗ 3-4 ತಿಂಗಳಿಂದ ಈ ಸರ್ವೆ ನಂಬರ್ಗಳ ರಸ್ತೆಗಳಿಗೆ ಆತಂಕ ತಂದು ಒಡ್ಡಿದೆ. ಹೇಗೆಂದರೆ ಒಂದೇ ಸರ್ವೆ ನಂಬರ್ ಹೊಂದಿದ್ದ 113/7 ಮತ್ತು 113/8 ಮಾಲೀಕ ಗೋವಿಂದಪ್ಪ ವೆಂಕಪ್ಪ ಗಲ್ಗಲಿ ಕನಸಗೇರಿ ಇವರು ಸರ್ವೆ ನಂಬರ್ 113/3 ಅವರು ಮೇಲಿನ ಸರ್ವೆ ನಂಬರ್ನಲ್ಲಿ ಅನಾದಿ ಕಾಲದಿಂದ ರಸ್ತೆ ಹೊಂದಿದ್ದು ಇತ್ತಿತ್ತಲಾಗಿ ಈ ರಸ್ತೆಯನ್ನ ಬಂದ್ ಮಾಡಿದ್ದಾರೆ. ಅದಕ್ಕೆ ಸರ್ಕಾರಿ ಗೈರಾನು ಇದ್ದು ಇವರು ತಂಟೆ ತಕರಾರು ಮಾಡುವುದು ತಪ್ಪಾಗುತ್ತದೆ ಎಂದು ಈಗಾಗಲೇ ತಹಶೀಲ್ದಾರ್ ಮುಧೋಳ್ ಅವರಿಗೆ ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ನಮಗೆ ಅನ್ಯಾಯವಾಗಿದೆ ಎಂದು ಸರ್ವೆ ನಂಬರ್ 113/3 ಮಾಲೀಕ ಗೋಪಾಲ್ ತಿಪ್ಪಣ್ಣ ಕಿಲಬ್ನೂರು ಇವರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಇದು ಯಾನ್ ಕಾಲದಿಂದ ಫಿಕ್ಸ್ ಐತಿ. ಇದು ಮೊನ್ನೆ ಸರ್ವೆನೂ ಮಾಡ್ಯಾರು. ಆಗಾರು ಅದ ಹಂಗೆ ಆದಿ ಕಾಲದಿಂದ.
ಹಿಂಗೆ ಹೋಗಿದ್ರಿ. ಇಲ್ಲಿ ಹಾದಿ ಕಟ್ಟಾತ್ರಿ. ಕಟ್ಟಾಗಣ ಆಚೆ ಕಡೆ ಲಂಬರ್ದಾಗ ಹೋದ್ರಿ. ಅಲ್ಲಿ ಕಟ್ಟಾಗಣ ಇವ್ ಹಾದಿ ಮಾಡ್ಕೊಂಡ ಹಾದಿಯಾಗ ಅವ್ರ ತಕರಾರು ತೆಗದ್ರು.
ಯಾರ ಜಮೀನ್ದಾಗ ಹಾದಿ ಮಾಡ್ಕೊಂಡಾರ್ರಿ?
ಇದು ಗೌರ್ಮೆಂಟ್ ಜಮೀನು ರೀ.
ಅವ್ರಿಗೇನು ಸಂಬಂಧ ಇಲ್ರಿ?
ಅವ್ರಿಗೇನು ಸಂಬಂಧ ಇಲ್ಲ.
ಅವ್ರು ಯಾಕೆ ತಕರಾರು ಮಾಡಿದ್ರಿ?
ಅವ್ರವ್ರ ಸೀಮೆ ಸಂಬಂಧ ಏನು ಗದ್ದಲಾಗಿ ತಕರಾರು ಮಾಡ್ಯಾರ ರೀ ಅವರು. ಮೊದ್ಲಿಂದ ಪಟ್ಟಿ ಪೂರ್ವಕ ರಸ್ತೆ ಹಿಂಗಿತ್ರಿ. ಇಲ್ಲಿ ಕಟ್ಟಾಗಣ ಆಚೆ ಕಡೆ ಪಟ್ಟಿ ಆಗೋದು. ಅವ್ರು ಕಟ್ಟಾಗಣ ಈ ಕೆರೆ ಮುಚ್ಚಿ ಕೆರೆ ಮುಚ್ಚಾನ ಹಾದಿ ಮಾಡ್ಕೊಂಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.